ನಮಸ್ಕಾರ ವೀಕ್ಷಕರೇ, ನನ್ನ Payanada Putagalu YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದು ನನ್ನ ಎರಡನೇ ಎಪಿಸೋಡು. ನನ್ನ ಕಳೆದ ಎಪಿಸೋಡಲ್ಲೇ, ಅಂದರೆ ಮೊದಲನೇ ಎಪಿಸೋಡಲ್ಲಿ ನಾನು ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಬಗ್ಗೆ ಮಾತಾಡಿದ್ದೆ. ಇವತ್ತು ಅದಕ್ಕೆ ರಿಲೇಟೆಡ್ ಆದ ಒಂದು topic, hard work and persistence, ಅಂದರೆ ಪರಿಶ್ರಮ ಮತ್ತು ಸತತ ಛಲ, ಇದ್ರ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. Hard work and persistence ಇದ್ರ ಬಗ್ಗೆ ಒಂದು ಫನ್ನಿ, ಭಾಳ ಒಂದು ಹಾಸ್ಯಕರ ಒಂದು ವಿಷಯ ಏನು ಅಂದರೆ, ನಾವು ಚಿಕ್ಕವರಾಗಿದ್ದಾಗ ಸ್ಕೂಲಲ್ಲಿದ್ದಾಗ ಈ ಸ್ಕೂಲಿನ ಎಕ್ಸಾಮ್ಸು ಇದೆಲ್ಲದ್ರ ಬಗ್ಗೆ ಯೋಚನೆ ಮಾಡಿದಾಗ ಮೊದಲೊಂದ್ಸತಿ ಸ್ಕೂಲ್ ಮುಗಿಸಿ ಕಾಲೇಜ್ ಸೇರಿದ್ರೆ ಸಾಕಪ್ಪ ಅಂತ ಅನಿಸ್ತಿರುತ್ತೆ. ಕಾಲೇಜಿಗೆ ಹೋದ್ಮೇಲೆ ಮತ್ತೆ ಅದೇ ಥರದ ಪ್ರೆಷರು, ಓ ಒಂದ್ಸತಿ ಕಾಲೇಜ್ ಮುಗಿಸಿ ಕೆಲ್ಸಕ್ಕೆ ಸೇರಿದ್ರೆ ಸಾಕಪ್ಪ ಅಂತ ಅನ್ಸುತ್ತೆ. ಆದರೆ ಕೆಲ್ಸಕ್ಕೆ ಹೋದಾಗ ಅವಾಗಲೇ ಗೊತ್ತಾಗೋದು ಪ್ರಪಂಚದ ನಿಜ ರೂಪ, ಅಂದರೆ ಬದುಕಿನ ನಿಜ ರೂಪ ಪ್ರಪಂಚದ್ದಲ್ಲ. ನಾವು ಈ ಹಾರ್ಡ್ ವರ್ಕ್ ಅನ್ನೋದನ್ನ ನಾವು ಯಾವತ್ತೂ ಬಿಡ್ಲಿಕ್ಕಾಗಲ್ಲ. ಈ ಪರಿಶ್ರಮ ಅನ್ನೋದನ್ನ ನಾವು ಯಾವತ್ತೂ ಜೀವನದಿಂದ ತೆಗೆದಾಕೋದಕ್ಕಾಗಲ್ಲ. ಯಾಕಂದರೆ ನಾವು ಏನೇ ಮಾಡಬೇಕು, ಏನೇ ಒಂದು ಸಾಧಿಸ್ಬೇಕು, ಜೀವನದಲ್ಲಿ ಒಂದು ನಾರ್ಮಲ್ ಲೈಫೇ ಬೇಕು ಅಂದರೂ ಕೂಡ ಅದೊಂದು ಹಾರ್ಡ್ ವರ್ಕ್ ಅನ್ನೋದು ಬೇಕು. ಇದಕ್ಕೆ ಒಂದು ಎರಡು ಕತೆಗಳನ್ನ ನಾನು ಇವತ್ತು ತೊಗೊಂಬಂದಿದ್ದೀನಿ. ಮೊದಲನೇದು, ಈ ಚೈನೀಸ್ ಬ್ಯಾಂಬು ಅಂದರೆ ಬೆತ್ತ. ಅದು ಹೇಗೆ ಅಂತಂದರೆ, ಅದನ್ನು ಬೀಜ ಬಿತ್ತಿದ್ರೆ ಮೊದಲನೇ ವರ್ಷ ಏನೂ ಆಗಲ್ಲ, ಎರಡನೇ ವರ್ಷನೂ ಏನೂ ಬೆಳೆಯಲ್ಲ, ಅದು ಭೂಮಿಯಿಂದ ಹೊರಗೆ ಬಂದಿರಲ್ಲ. ಮೂರನೇ ವರ್ಷನೂ ಏನೂ ಆಗಲ್ಲ, ನಾಲ್ಕನೇ ವರ್ಷನೂ ಏನೂ ಆಗಲ್ಲ. ಆದರೆ ಅದಕ್ಕೆ ಅದ್ರ ನ್ಯೂಟ್ರಿಯೆಂಟ್ಸು, ನೀರು ಎಲ್ಲ ಹಾಕಲೇಬೇಕು. ಅದು ಆಟೋಮ್ಯಾಟಿಕ್ಕಾಗಿ ಭೂಮಿಯಿಂದ ಅದನ್ನೆಲ್ಲ ಡ್ರಾ ಮಾಡ್ತಾ ಇರುತ್ತೆ ಆ ನ್ಯೂಟ್ರಿಯೆಂಟ್ಸ್ನೆಲ್ಲ. ಐದನೇ ವರ್ಷ ಬರೀ ಆರೇ ವಾರಗಳಲ್ಲೇ ತೊಂಬತ್ತು ಅಡಿ ಬೆಳೆಯುತ್ತೆ ಈ ಚೈನೀಸ್ ಬ್ಯಾಂಬು ಅನ್ನೋದು. ನಾಲ್ಕು ವರ್ಷ ಅದೇನೂ ಆಗಿರಲ್ಲ, ಆದರೆ ಐದನೇ ವರ್ಷಕ್ಕೆ ಬಂದ ತಕ್ಷಣ ಆರೇ ವಾರದಲ್ಲಿ ತೊಂಬತ್ತು ಅಡಿ ಬೆಳೆಯುತ್ತೆ. ಅಂದರೆ ಜೀವನನೂ ಕೂಡ ನೋಡಿ ಹಾಗೆ, ಕೆಲವು ಸರ್ತಿ ನಾವು ಯಾವುದೋ ಒಂದು ಕೆಲಸಕ್ಕೋಸ್ಕರ ಸಾಕಷ್ಟು ನಾವು ಕಷ್ಟಪಡ್ತಿರ್ತೀವಿ, ಅದನ್ನು ಸತತವಾಗಿ ಸಾಕಷ್ಟು ವರ್ಷಗಳ ಕಾಲ ಅದ್ರ ಮೇಲೆ ನಾವು ಇದು ಮಾಡ್ತಿರ್ತೀವಿ. ಅದರಿಂದ ಏನು ನಮಗೆ ಅದರಲ್ಲಿ ನಾವು ರಿಸಲ್ಟ್ಸ್ ಅನ್ನೋದನ್ನ ನಾವು ಕಂಡಿರಲ್ಲ. ಆದರೆ ಈ ಪರಿಶ್ರಮ ನಾವು ಬಿಟ್ಟರೆ ಅಲ್ಲಿಗೆ ಆ ಕೆಲಸನೇ ಮುಗ್ದೋಗುತ್ತೆ, ಆ ಕೆಲಸ ಕಾರ್ಯ ಆಗಲ್ಲ. ಹಾಗಾಗಿ ನಾವು ಇದನ್ನು ಸತತವಾಗಿ ಮಾಡ್ತಿದ್ರೆ ಮಾತ್ರ ನಾವು ಏನು ಅಂತ ಅನ್ಕೊಂಡಿರ್ತೀವೋ, ನಾವು ಏನು ಮಾಡಬೇಕು ಅಂತ ಅನ್ಕೊಂಡಿರ್ತೀವೋ ಅವಾಗ ಅದನ್ನು ಆ ದಡ ತಲುಪ್ತೀವಿ, ಆ ಒಂದು ರಿಸಲ್ಟ್ ಅನ್ನೋದು ನಮ್ಗೆ ಸಿಕ್ಕುತ್ತೆ. ಹಾಗೆ ಮತ್ತೊಂದು ಕತೆ, ಈ ಹ್ಯಾರಿ ಪಾಟರ್ ಸೀರೀಸ್ ಅನ್ನೋ ಬುಕ್ಗಳೇನಿದೆಯೋ ಅದರ ಆಥರ್, ಅದನ್ನ ಬರೆದಿರೋರು ಜೆ ಕೆ ರೌಲಿಂಗ್ ಅಂತ ಹೇಳಿ ಒಂದು ಒಬ್ರು ಬ್ರಿಟಿಷ್ ಲೇಡಿ ಅವರು. ಅವರು ಬರೆದಂಥ ಈ ಬುಕ್ಗಳನ್ನ ಬರೆದಂಥ ಕಾಲದಲ್ಲೇ ಭಾಳ ಕಷ್ಟದಲ್ಲಿದ್ದರು. ಅವರು ಈ ಬುಕ್ಕಿನ ಮ್ಯಾನ್ಯುಸ್ಕ್ರಿಪ್ಟ್ಗಳನ್ನ ತಗೊಂಡು ಸಾಕಷ್ಟು ಪಬ್ಲಿಷರ್ಸ್ ಹತ್ರ ಹೋಗಿದ್ದಾರೆ, ಯಾರೂ ಕೂಡ ಎನ್ಕರೇಜ್ ಮಾಡಿಲ್ಲ, ಎಲ್ಲ ರಿಜೆಕ್ಟ್ ಮಾಡಿದ್ದಾರೆ. ಒಬ್ಬ ಪಬ್ಲಿಷರು ನಿಮಗೆ ಬರೆಯೋದಕ್ಕೆ ಬರಲ್ಲ, ನೀವು ಬರೆಯೋದ್ರ ಮೇಲೆ ಕೋರ್ಸ್ ತಗೊಳ್ಳಿ ಅಂತಲೂ ಕೂಡ ಹೇಳಿದ್ರು. ಇವರು ಜೆ ಕೆ ರೌಲಿಂಗ್ ಅವರು ಇದು ಯಾವುದರಿಂದನೂ ಅವರು ಅವರ ಛಲನ, ಈ ಸತತ ಛಲ, ಪರ್ಸಿಸ್ಟೆನ್ಸ್ ಅನ್ನೋದನ್ನ ಬಿಡ್ದನೆ ಮತ್ತೂ ಕೂಡ ಬೇರೆ ಪಬ್ಲಿಷರ್ಸ್ಗೆ ಅಪ್ರೋಚ್ ಮಾಡಿ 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 ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಇಲ್ಲ ಐದರಲ್ಲೇ ಬ್ಲೂಮ್ಸ್ಬರಿ ಪಬ್ಲಿಕೇಶನ್ ಕೊನೆಗೆ ಇವರ ಹ್ಯಾರಿ ಪಾಟರ್ ಬುಕ್ಸ್ನ ರೈಟ್ಸ್ನ ಕೊಂಡ್ರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲೇ ಇವರ ಮೊದಲನೇ ಬುಕ್ ಹ್ಯಾರಿ ಪಾಟರ್ನ volume one the Sorcerer's Stone ಅಂತ ಹೇಳಿ ಏನು ಬಂತೋ ಅದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಂದಿತ್ತು. ನಾವುಗಳು ನಾನು ಅವಾಗ ಚಿಕ್ಕವನು, ನಾನು ಅವಾಗ ಆ ಬುಕ್ಕನ್ನು ಓದಿದ್ದೆ. ಈಗಿನ ಮಕ್ಕಳುಗಳು ಕೂಡ ಆ ಬುಕ್ಕನ್ನು ಓದ್ತಾ ಇದ್ದಾರೆ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ ಆದಮೇಲೆ. ಸಿನಿಮಾಗಳು ಮಾಡಿದ್ದಾರೆ, ಅದರಿಂದ ಇವಾಗ ಟಿ ವಿ ಸೀರೀಸ್ ಮಾಡ್ತಿದ್ದಾರೆ, ಬ್ರಾಡ್ವೇ ಶೋ ಮಾಡಿದ್ದಾರೆ. ಇವತ್ತು ಜೆ ಕೆ ರೌಲಿಂಗ್ನವರು ಏನಿಲ್ಲ ಅಂದರೂ ಒಂದು ಎಂಟರಿಂದ ಹನ್ನೆರಡು ಸಾವಿರ ಕೋಟಿ ವರ್ತಿದ್ದಾರೆ. ಅವರು ಅವಾಗ ಆ ಪರ್ಸಿಸ್ಟೆಂಟ್ ಸತತ ಛಲ ಅನ್ನೋದನ್ನ ಬಿಟ್ಟಿದ್ದಿದ್ರೆ ಅವ್ರು ಯಾವತ್ತೂ ಕೂಡ ಜೆ ಕೆ ರೌಲಿಂಗ್ ಅಂತ ಇಡೀ ಪ್ರಪಂಚಕ್ಕೆ ಅವರು ಗೊತ್ತಾಗ್ತಿರ್ಲಿಲ್ಲ, ಈ ಹ್ಯಾರಿ ಪಾಟರ್ ಅನ್ನೋ ಬುಕ್ಗಳು ಹೊರಗೆ ಬರ್ತಾನೆ ಇರಲಿಲ್ಲ. ಹಾಗೆ ನಮ್ಮೆಲ್ಲರ ಲೈಫು ಕೂಡ ಹಾರ್ಡ್ ವರ್ಕ್ ಆ್ಯಂಡ್ persistence ಇಲ್ದನೇ ಇದ್ದರೆ ನಾವೇನನ್ನು ಸಾಧಿಸ್ಲಿಕ್ಕಾಗಲ್ಲ, ಚಿಕ್ಕದಾಗಲಿ ದೊಡ್ಡದಾಗಲಿ. ಪ್ರತಿದಿನದ ಜೀವನದಲ್ಲೇ ಇದು ಬೇಕೇ ಬೇಕಾಗಿದೆ. ಇದು ಜೀವನದ ಒಂದು ಸತ್ಯ ಅಂತ ಹೇಳ್ಬೋದು. ಹೀಗೆ ಹೇಳ್ತಾ ನನ್ನ ಕೊನೆಯ ನನ್ನ ಮೊದಲನೇ ಟಾಪಿಕ್ ಆದ ಸೆಲ್ಫ್ ಕಾನ್ಫಿಡೆನ್ಸ್ ಅಂದರೆ ಆತ್ಮವಿಶ್ವಾಸ, ಮತ್ತು ಈಗ ಎರಡನೇ ಎಪಿಸೋಡಲ್ಲೇ ಬಂದಿರೋ ಸತತ ಶ್ರಮ ಮತ್ತು ಸಾರಿ ಪರಿಶ್ರಮ ಮತ್ತು ಸತತ ಛಲ, ಇದೆರಡನ್ನೂ ಒಟ್ಟು ಕೂಡಿಸಿದ್ರೆ ನಾವು ಜೀವನದಲ್ಲೇ ಭಾಳ ಮುಂದೆ ಹೋಗ್ಬೋದು. ಇದನ್ನು ಹೇಳ್ತಾ ನಾನು ಮತ್ತೊಮ್ಮೆ ಮತ್ತೆ ಕೆಲವೇ ದಿನಗಳಲ್ಲೇ ಮತ್ತೊಂದು ಎಪಿಸೋಡ್ ತೊಗೊಂಡು ನಿಮ್ಮಲ್ಲಿಗೆ ಬರ್ತೀನಿ, ಮತ್ತೊಂದು ಕತೆ ತೊಗೊಂಡು ನಾನು ನಿಮ್ಮಲ್ಲಿಗೆ ಬರ್ತೀನಿ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭೋದಯ.